ಪ್ರೀತಿಯಿಂದ ಇದ್ದು ನಮ್ಮ ಯಶಸ್ವಿ ಕಾರ್ಯಕರ್ತ ಬರಿಬಿಡಿ ಶರಣದವರು, ಹಾಗೆ ಶಿವಮಾನ ಎಲ್ಡಿ ನಾಯಕ ಕಡವೆ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರು, ನನ್ನ ಜೊತೆ ಆತ್ಮೀಯ ಸ್ನೇಹಿತರು ಕೂಡ, ಸೋದರರು ನನ್ನ ಜೊತೆ ನಿಂತು ಸಂಘಟನೆಗೆ ಬಹಳ ಸಾಥ್ ಕೊಟ್ಟು ಯಶಸ್ವಿ ಮಾಡಿರ್ತಕ್ಕಂಥವ್ರು. ಆಮೇಲೆ ರಾಜ್ಯಾಧ್ಯಕ್ಷರು ವೀಣಾ ಹಿರೇಮಠ ಆಗಿರ್ಬೋದು ಮತ್ತು ನನ್ನ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಚೇತನ್ ಗುರುಗಳವರಾಗಿರ್ಬೋದು, ಬಹಳ ಸಂಘಟನೆಗೆ ಸಹಕಾರ ನೀಡಿರ್ತಕ್ಕಂಥವ್ರು. ಇವತ್ತು ನಾನು ಒಬ್ಬೊಬ್ಬರ ಹೆಸರು ಹೇಳಬಾರ್ದು. ನನ್ನ ಇವತ್ತು ಕುಮಾರಿ ಭಾಗ್ಯಶ್ರೀ ನಡ್ಕೊಂಡು, ನಾನು ಅಶ್ವಿನಿ ಬಿರಾದರ್ ನಡ್ಕೊಂಡು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ದೇವರೆಡ್ಡಿ ಅನಿಲ್ ಅವರು, ಅನೇಕ ಸಿದ್ಲಿಂಗ ರೆಡ್ಡಿ ಅವರಿವರ ತಪ್ಪಾಗುತ್ತೆ. ಟೋಟಲ್ ಸಂಘಟನೆ ಇರ್ತಕ್ಕಂಥ ಎಲ್ಲ ಜಿಲ್ಲಾಧ್ಯಕ್ಷರನ್ನು ಒಳಗೊಂಡು, ತಾಲೂಕಾ ಅಧ್ಯಕ್ಷರನ್ನು ಒಳಗೊಂಡು, ನಗರ ಹೋಬಳಿ ಅಧ್ಯಕ್ಷರನ್ನು ಒಳಗೊಂಡು, ಎಲ್ಲ ಪದಾಧಿಕಾರಿಗಳನ್ನ ಒಳಗೊಂಡು ಇವತ್ತು ನನ್ನ ಜೊತೆ ಜೀವಕ್ಕೆ ಜೀವ ಕೊಡುವ ನನ್ನ ಜೊತೆ ಸಾಥ್ ಕೊಟ್ಟಿದ್ದಾರೆ. ಇದು ಬಹಳ ಹೆಮ್ಮೆ ವಿಚಾರ. ಇವತ್ತು ನಾನು ಕೂಡ ಸುಮಾರು ವರ್ಷಗಳಿಂದ ಸಂಘಟನೆ ಕೆಲಸದ ನನ್ನ ಮೇಲೆ ಕೂಡ ಕೇಸು, ಕಚೇರಿ, ರೌಡಿ ಶೀಟ್ ಎಲ್ಲ ನಾವು ನನ್ನ ಜೊತೆ ಬರ್ಬೇಕಾದ್ರೆ ಅಂಜಾಡ್ತಿದ್ರು. ಅಂತ ನಾವೆಲ್ಲ ಸ್ವಚ್ಛ ಮನಸ್ಸಿಂದ ಬಂದು ಸರ್ ನಾವು ಕೂಡ ಸಂಘಟನೆ ನಿಮ್ ಜೊತೆ ಇರ್ತೀವಿ ಅಂತೇಳಿ ನಾನು ಇವತ್ತೆಲ್ಲೇ ಹೋದ್ರೆ ಯಾವುದೇ ಭಾಗದಾಗ ಹೋದ್ರು ಹೆಣ್ಣು ಗಂಡು ಅಂದ್ರೆ ಅವ್ರನ್ನೆಲ್ಲ ನನ್ನ ಜೊತೆ ಕಳಿಸಿ ಸಂಘಟನೆಗೆ ಶಕ್ತಿ ತುಂಬುವಂತ ಕೆಲಸ ಮಾಡ್ತಾ ಅವರಿಗೆ ಅವ್ರ ಕುಟುಂಬಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನನ್ನ ಸಂಘಟನೆ ಜಾಸ್ತಿ ಮಾತಾಡಲ್ಲ, ಈ ಸಮಯ ಅವ್ರು ಹೋಗೋದ್ರಿಂದ ನನ್ನ ಸಮಯ ಕೂಡ ಕಳೆಯೋಕೆ ಇಚ್ಛೆ ಪಡಲ್ಲ. ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದ ಉದ್ದೇಶ ಒಂದೇ, ಸಮಾಜದ ಕಟ್ಟ ಕಡೆಯ ಮನುಷ್ಯನ ಧ್ವನಿ ನಾವು ಆಗ್ಬೇಕು, ಅನ್ಯಾಯದ ವಿರುದ್ಧ ನಾವು ನಿಲ್ಬೇಕು, ಎಲ್ಲ ಶರಣ ಸ್ವಾಮೀಜಿಗಳ ಪರವಾಗಿ ನಾವು ನಿಂತ್ಕೊಳ್ಬೇಕು, ರಾಜಕೀಯ ಮುಖಂಡರ ಪರವಾಗಿ ನಾವು ಇದ್ದೇವೆ, ಸರ್ಕಾರಿ ನೌಕರರ ಪರವಾಗಿ ನಾವಿದ್ದೇವೆ, ರೈತರ ಪರವಾಗಿ ನಾವಿದ್ದೇವೆ. ಅವ್ರಿಗೆ ಅನ್ಯಾಯ ಕೊಡ್ಸೋರು ಯಾರಪ್ಪ ನಾಡಿ ಬಂದ್ರೆ ನಾವು ಬಿಡಲ್ಲ, ಅವ್ರ ಜೊತೆ ನಿಲ್ಲೇ ನಿಲ್ತೀವಿ. ಅದ್ರ ಉದ್ದೇಶಕ್ಕೋಸ್ಕರ ಈ ಸಂಘಟನೆ ಕಟ್ಟಿದ್ದು. ಒಂದು ವರ್ಷದಲ್ಲಿ ಸುಮಾರು 14ರಿಂದ 15 ಜಿಲ್ಲೆಗಳಲ್ಲಿ ನಾವು ಸಂಘಟನೆ ಮಾಡಿದ್ದೀವಿ. ಸಮಯ ಇಲ್ಲದಕ್ಕಾಗಿಲ್ಲ, ಬರೋ ವರ್ಷಕ್ಕೆ ಎರಡನೇ ವಾರ್ಷಿಕೋತ್ಸವದ ರಾಜ್ಯಾದ್ಯಂತ ಸಂಚರಿಸಿ ರಾಜ್ಯದ ಎಲ್ಲಾ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿ ಮತ್ತೊಂದು ದೊಡ್ಡ ಬಾರಿಗೆ ಇದೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರನ್ನ ತೆಗೆದುಕೊಂಡು ಮತ್ತೊಂದು ಕಾರ್ಯಕ್ರಮ ನಾನು ಮಾಡ್ತೀನಿ. ಇಷ್ಟೊತ್ತು ನಾನು ಕಾಯಿಸಲ್ಲ, ಮುಂದೆ ಮಾತಾಡಲಿದ್ದಾರೆ. ಮತ್ತೆ ನಾವು ಒಂದು ಪ್ರಶಸ್ತಿಯನ್ನು ಕೂಡ ಬಹಳ ಆಯ್ಕೆಯಾದಂತಹ ನಮ್ಮ ಶಂಕರ್ ಬಿರಿಯವರು ಕೊಡಬೇಕು. ಅದ್ರ ಬಗ್ಗೆ ಸವಿಸ್ತರವಾಗಿ ನಮ್ಮ ಪ್ರಕಾಶ್ ಅಂಗಡಿ ಅವರು ತಿಳಿಸಿದ ನಂತರ ಅವರಿಗೆ ಸನ್ಮಾನ ಮಾಡಿ ಅವ್ರನ್ನ ಬೀಳ್ಕೊಟ್ಟ ನಂತರ ಕಾರ್ಯಕ್ರಮ ಮುಂದುವರಿಸ್ತೇವೆ. ನಮಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ, ಪ್ರಾಸ್ತಾವಿಕ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಶರಣರಿಗೆ, ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರಿಗೆ, ಪದಾಧಿಕಾರಿಗಳಿಗೆ, ನನ್ನೆಲ್ಲ ಊರಿನ ವಿಶೇಷವಾಗಿ ಲಕ್ಷಾಂಪುರದ ಮರಡಿ ಮಲ್ಲಿಕಾರ್ಜುನ ಮಠದ ಎಲ್ಲ ನನ್ನ ಭಕ್ತಾದಿಗಳ ಕಾಲಿಗೆ ನಮಸ್ಕರಿಸ್ತಾ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೇವೆ.
ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಬಹುಶಃ ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದ ರಾಜ್ಯಾಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ರೆಡ್ಡಿ ಅಮ್ಮಾಪುರ ಅವರು ಯಾವತ್ತೂ ನಾಯಕನಾಗಿ ಹೋಗ್ಬೇಕು ಅಂತ ಹೇಳಿ ಹೊರಟವರಲ್ಲ, ನಮ್ಮ ಸಮಾಜದ ನಾಯಕರನ್ನಾಗಿ ತಯಾರು ಮಾಡಬೇಕಂತ ಒಳ್ಳೆಯ ಕನಸಿಟ್ಕೊಂಡಂತ ಮಲ್ಲಿಕಾರ್ಜುನ ಅಮ್ಮಾಪುರ ಅವರಿಗೆ ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ಧನ್ಯವಾದಗಳನ್ನು ಸಮರ್ಪಣೆ ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ.